ಒಂದು ಕೂಡಲೇ ಬಿಡುವಂಗಿಲ್ಲ. ತಗೊಂಡ್ರಿ, ಹಿಡಿದೆ, ಭಾಳ ತಿಳಿಯಂಗಿಲ್ಲ. ಏ ಹಿಡಿದ್ರೆ ಆನಂದ ಐತಿ ಬಾ, ಹಿಡ್ಕೊಂಡ್ಬಿಟ್ರೆ ಗೋವಿಂದ, ಹೌದಲ್ಲ? ಹಿಡಿತೀರಿ, ಹಿಡಿದ ಮೇಲೆ ಮತ್ತೆ ಬಿಡಬೇಕು. ಬಿಡೋದಕ್ಕೆ ಹಿಡಿದುಕೊಳ್ಳೋದಕ್ಕೆ ಕುಂಭಕ ಅಂತಾರೆ, ಕುಂಭಕ ಅಂತಾರೆ. ಬಿಡ್ತೀರಿ, ಅದಕ್ಕೆ ರೇಚಕ ಅಂತ. ಬಿಟ್ಕೊಳ್ಳಿ ಲಘು ತಗೋಬಾರ್ದು. ಅದಕ್ಕೆ
ಶೂನ್ಯ.
ಹಾ, ಉಸಿರು ತೆಗೆದುಕೊಂಡು ಹಿಡಿದುಕೊಳ್ಳೋದಕ್ಕೆ ಅಂತರ್ಕುಂಭಕ, ಉಸಿರು ಬಿಟ್ಟುಕೊಂಡು ಹಿಡಿದಕ್ಕೆ ಬಹಿರ್ಕುಂಭಕ. ಒಂದು ಪೂರಕ, ಒಂದು ಅಂತರ್ಕುಂಭಕ, ಒಂದು ರೇಚಕ, ಒಂದು ಬಹಿರ್ಕುಂಭಕ, ನಾಲ್ಕು ಕೂಡಿಕೊಂಡು ಒಂದು ಪ್ರಾಣಾಯಾಮ ಸುತ್ತಾಗುತ್ತೆ. ಇದನ್ನ ಮಾತ್ರ ಅಂತ ಬರ್ತಾವ, ಮಾತ್ರ ಅಂತ
Unknown caller.
ಮಾತ್ರ ಅಂತ ಬರ್ತಾವ. ಎಷ್ಟು ತಗೋಬೇಕು, ಎಷ್ಟು ಹಿಡಿಬೇಕು, ಬ್ಯೂಟಿಫುಲ್ ಅದು. ಪ್ರಾಣಾಯಾಮ ಶಾಸ್ತ್ರ ಕಲ್ತ್ಬಿಡ್ರಿ, ನೋ ಟೆನ್ಷನ್ ರೀ, ನೋ ಟೆನ್ಷನ್. ಅದ್ಭುತ. ಎಂಥದೇ ಟೆನ್ಷನ್ ಇದ್ರೂ ಕ್ಷಣ ಮಾತ್ರ ಹೋಗ್ತದೆ. ನಾನು ಹೇಳ್ದಂಗೆ ಮಾಡಿದ್ರೆ ನಿಮಗೆ ಏನೇ ಕಷ್ಟ ನಷ್ಟಗಳು ಬಂದರೂ ಸಹಿತ, ಏನೇ ಸಮಸ್ಯೆಗಳಿದ್ರು ಸಹಿತ ಪ್ರಾಣಾಯಾಮವೇ ಮದ್ದು. ಹೌದಾ? ಈ ಅಂತರ್ಕುಂಭಕ ಬಹಿರ್ಕುಂಭಕ ಅಂತಿರಲ್ಲ, ಅಂತರ್ಕುಂಭಕದೊಳಗೆ ಮಂತ್ರ ಬರ್ತದ, ಅಂದ್ರೆ ಸಿದ್ಧಿ ಆಗತ್ತ. ಬಹಿರ್ಕುಂಭಕದೊಳಗೆ ಮಂತ್ರ ಬರ್ತದ. ಆ ಉಸಿರು ತಗೊಳೋದು ಕುಂಭಕ್ಕೆ ಮಾಡ್ತಿರಲ್ಲ, ಅದ್ರಾಗ ಒಂದು ಮಂತ್ರ ಅನ್ನೋದು ಒಂದು ಸಾಧನ ಅದ. ಉಸಿರು ತಗೊಂಡು ಏನು ಕುಂಭಕ ಮಾಡ್ತಿರಲ್ಲ, ಅದಕ್ಕೆ ಕ್ಷಣದೊಳಗ ಒಂದು ಮಂತ್ರ ಅನ್ನೋದು ಬೇಗ ಸಿದ್ಧಿ ಆಗತ್ತ. ಈಗ ಹಂಗ ನೀವು ಸಾಧನೆ ಮಾಡ್ಕೊಂಡ್ರ 100 ದಿವಸ ಹಿಡಿತಪ್ಪ ಅಂದ್ರ, ಅಂತರ್ಕುಂಭಗಳು ಸಿದ್ಧಿ ಮಾಡ್ಕೊಂಡ್ರ 10 ದಿವಸದೊಳಗ ಫಲ ಬರುತ್ತದ. ಎಷ್ಟು ಅದ್ಭುತ! ಹೌದಾ? ಮಾಡ್ಬೇಕಾ? ಇದು ಪ್ರಾಣಾಯಾಮ. ಪ್ರಾಣಾಯಾಮ ಹಂಗ ಮಾಡೋಂಗಿಲ್ಲ. ಪ್ರಾಣಾಯಾಮ ಯಾವ ಮಾಡ್ಬೇಕು? ಆಸನ ಸಿದ್ಧಿ ಅಂತೀವಿ ನಾವು. ಹೆಂಗ್ ಬರ್ತದೆ ಗೊತ್ತದಿಲ್ಲ ಪ್ರಾಣಾಯಾಮ ಯೋಗ ಸಾಧನೆ ಹೆಂಗಪ್ಪ ಅಂದ್ರ ಯಮ, ನಿಯಮ, ಆಸನ, ಮೂರನೇ ಹಂತ, ಮೂರನೆಯ ಮೆಟ್ಟಲೇ ಆಸನ. ಆಸನ ಬಂತು, ಮುಂದೆ ನೆಕ್ಸ್ಟ್ ಪ್ರಾಣಾಯಾಮ ಅಂತ ಬಂತು. ಎಷ್ಟು ಚಂದ ಸೂತ್ರ ನಿರ್ಮಾಣ ಮಾಡಿದ್ರಪ್ಪ ಅಂದ್ರೆ ಆಸನ, ಯಮ ಮತ್ತು ನಿಯಮ ಅನ್ನೋದು ನೈತಿಕ ನೆಲೆಗಟ್ಟನ್ನು ರೂಪಿಸ್ತಾವೆ. ಇದನ್ನು ಯಾರು ಮಾಡೋದಿಲ್ಲ. ಯಮನೂ ಇಲ್ಲ, ನಿಯಮನೂ ಇಲ್ಲ, ಎಲ್ಲರೂ ಡೈರೆಕ್ಟ್ ಆಸನಕ್ಕೆ ಹೋದ್ರು. ಹೌದಾ? ಆಸನ ಬಂತು. ಅದನ್ನು ಸರಿಯಾಗಿ ಮಾಡ್ತೀರೇನು? ಆಸನ ಯಾಕೆ ಮಾಡ್ಬೇಕಂದ್ರ 84 ಲಕ್ಷ ಆಸನ ಅದಾವ ತಿಳ್ಕೊರಿ. 84 ಲಕ್ಷ ಆಸನ ಅದಾವ. ಅಷ್ಟ ಆಸನ ಇದ್ರ ಸಹಿತ ಯಾವುದರ ಒಂದು ಚೂಸ್ ಮಾಡ್ಕೊರಿ ಅಂತಾರ ಅವರು. ಯಾವುದೇ ಒಂದು ಆಸನದೊಳಗ ಏನ್ ಮಾಡ್ಕೋಬೇಕು? ಸಿದ್ಧಿ ಮಾಡ್ಕೋರಿ ಅಂತಾರ. ಅದಕ್ಕೆ ಆಸನ ಸಿದ್ಧಿ ಅಂತಾರ.
ಅದಕ್ಕೆ ಆಸನ ಯಾಕ್ರಿ ಹೌದಲ್ಲ, ಮಬ್ಬ ಹಿಡಿದತೆ. ಹಾ, ಧ್ಯಾನ ಮಾಡಕತ್ತಾರ ಅವ್ರು. ನಾ ಹೇಳಕತ್ತೀನಿ, ಅವ್ರು ಧ್ಯಾನ ಮಾಡಕತ್ತಾರ. ಯಾಕ್ರಿ ಆಸನ ಸಿದ್ಧಿ ಅಂತ. ಈ ಆಸನ ಸಿದ್ಧಿ ಹೆಂಗಪ್ಪ ಅಂತಂದ್ರ, ಒಂದು ಆಸನ ಹಾಕಿದ್ರ 3 ನಿಮಿಷ ಮಾಡ್ಲೇಬೇಕು ನೀವು. ಇಲ್ಕಂದ್ರೆ ನೀವೇನ್ ಮಾಡಕತ್ತೀರಿ, ಹಿಂಗ ಹೇಳ್ತೀರಿ ಭುಜಂಗಾಸನ ಹೆಂಗ್ ಮಾಡಿ ಕೂತಿರ್ತೀರಿ, ಏ ಏನಾಗ್ತದೆ ನಿಮಗ? ತುಡುಗಾಡ ಏನೂ ಆಗುದಿಲ್ಲ, ಅದಕ್ಕೆ ನಿಮ್ಗೆ ಏನೂ ಆಗುದಿಲ್ಲ. 3 ನಿಮಿಷ ನಿಲ್ಬೇಕು. ಹಿಂಗ ನಿಂತ್ರಲ್ಲ, ಇಷ್ಟೇ ನಿಲ್ಬೇಕಾರ, ಇಷ್ಟೇ ನಿಲ್ಬೇಕು, ವಿತೌಟ್ ಎನಿ ಮೂಮೆಂಟ್. ಕಣ್ಣು ಮುಚ್ಚಿ ಅಂತರ್ಮುಖಿ ಆಗ್ಬೇಕು. ಒಳಗಡೆ ಏನಾಗ್ತದೆ ಆಕ್ಷನ್ ನೋಡ್ಕೋಬೇಕು 3 ನಿಮಿಷ. ಇದು ಸಹಜ. 3 ನಿಮಿಷದಿಂದ 30 ನಿಮಿಷಗಳವರೆಗೆ ಏರಿಸ್ಬೇಕಾದ್ರೆ ಒಂದೊಂದು ಆಸನದೊಳಗೆ ಸಿದ್ಧಿ ಮಾಡ್ಕೋಬೇಕಾದ್ರೆ ಯಾವುದರ ಒಂದು ಆಸನವನ್ನ ಸಿದ್ಧಿ ಮಾಡ್ಕೋಬೇಕನ್ಸಿದ್ರೆ 3 ನಿಮಿಷದಿಂದ 30 ನಿಮಿಷಕ್ಕೆ ಏರಿಸ್ಬೇಕು. ಒಂದೇ ಹಂತ 3 ನಿಮಿಷ, ಎರಡನೇ ಹಂತ 30 ನಿಮಿಷ, ಮೂರನೇ ಹಂತ 3 ಗಂಟೆಗಳ ಕಾಲ. ಚಕ್ಕ ಮಕ್ಕಳು ಹಾಕೊಂಡು ಕುಂತ್ರಿಲ್ಲ, ಹಿಂಗೆ ಕುಂತ್ರಿಲ್ಲ, 3 ಗಂಟೆಗಳ ಕಾಲ ಅಲಗಾಡದೆ ಕೂಡ್ಬೇಕು. ಯಾವಾಗ ಅಲಗಾಡದೆ ಕೂತ್ರಿ ಸಿದ್ಧಿ ಆಗುತ್ತ, ಆಸನ ಸಿದ್ಧಿ ಆಯ್ತು. 3 ನಿಮಿಷ ಅಲ್ಲ, 1 ನಿಮಿಷದಾಗ 20 ಸರಿ ಹೊಳೆ ಆಗ್ತದೆ. ಹಿಂಗೆ ಹಿಂಗೆ ನೀವು ಹಿಂಗೆ ಕೂತೀರಿ, ಹಂಗೆ ಕೂತೀರಿ, ಹಿಂಗೆ ಮಾಡ್ತಾರೆ.
ಇವತ್ತ ಕುಂತೀವ್ರಿ ನಾವು,
ಹೌದಾ?
ಬೈಯಾಕತ್ತೀವಿ ನಾವು ಡಾಕ್ಟರ್ ಕುಂತ ಕುಂದ್ರಿಸ್ಯಾರ ನಮ್ಮನ್ನ.
ಸ್ಥಿರಣ ಇಲ್ಲ, ಸ್ಥಿರಣ ಇಲ್ಲ ನಿಮಗೆ. ಏನು ಸ್ಥಿರತೆ ಬರುತ್ತೆ? ಅದಕ್ಕೆ ಆಸನಕ್ಕೆ ಅವ್ರು ವ್ಯಾಖ್ಯಾನ ಕೊಡ್ತಾರೆ. ಮುಂಜಾನೆ ಹೇಳಿದ್ದಿಲ್ಲ, ಸಮಂ ಕಾಯಂ ಶಿರೋಗ್ರೀವಂ ಪತಂಜಲಿ ಮಹರ್ಷಿ ಹೇಳಿದ್ದ ಅದನ್ನ. ಸಂಸ್ಕೃತದೊಳಗ ಯೋಗದ ವ್ಯಾಖ್ಯಾನ ಕೊಟ್ಕೊಂತ ಹೋಗ್ತಾನ, ಯೋಗ ಹೆಂಗ್ ಮಾಡ್ಕೊಂಡು ಹೇಳ್ಕೊಂತ ಹೋಗ್ತಾನ. ಹಂಗ ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ದ. ಹೌದಲ್ರಿ? ಒಬ್ಬ ಯುವಾಚಾರ್ಯ ಸರ್ ನಮ್ಮಲ್ಲಿ. ಸ್ಥಿರಂ ಸುಖಂ ಆಸನಂ ಅಂದ್ರು. ಸ್ಥಿರವಾಗಿ ಸ್ಟೆಬಿಲಿಟಿ ಇರ್ಬೇಕು, ಅಲಗಾಡಬಾರ್ದು, ಬೆನ್ನೂರಿಗೆ ಅಲಗಾಡಬಾರ್ದು. ಕುಂತ್ರ ಕಂಬ ಕುಂತಂಗ್ ಕೊಡ್ಬೇಕು, ಕಲ್ಲು ಕುಂತಂಗ್ ಕೊಡ್ಬೇಕು. ಗುಡಿಯಾಗಿನ ಇವು ಅಲಗಾಡ್ತವಲ್ಲ, ಯಾವ ರಾಮನ ಮೂರ್ತಿ ಅಲಗಾಡ್ತದನ್ನು ಮೂರ್ತಿ ಕುಂತಂಗ್ ಕೊಡ್ಬೇಕು. ಸ್ಥಿರವಾಗಿ 3 ಗಂಟೆಗಳ ಕಾಲ, 3 ಗಂಟೆಗಳ ಕಾಲ ಸಿದ್ಧಿ ಆಗ್ತದೆ, ಸಿದ್ಧಿ ಆಗ್ತದೆ. ಆ ಆಸನ ಸಿದ್ಧಿಯೊಳಗ ಪ್ರಾಣಾಯಾಮ ಮಾಡ್ಬೇಕು. ಯಾವ ಆಸನದೊಳಗ ಸಿದ್ಧಿ ಮಾಡ್ಕೊಂಡಿರ್ತೀರಿ ಆ ಆಸನವನ್ನು ಬಳಸಿಕೊಂಡು ಪ್ರಾಣಾಯಾಮ ಮಾಡ್ಬೇಕು. ಈಗೇನು ಇಲ್ಲ ಇಲ್ಲಪ್ಪ, ಸಿದ್ಧಿನೂ ಇಲ್ಲ, ಪದ್ಯನೂ ಇಲ್ಲ, ಸುರುವ ಆಸನ ಏನ್ ಮಾತ್ರ ಗೊತ್ತಿಲ್ಲ. ಆಸನ ಇಲ್ಲ, ಆಸನ ಸಿದ್ಧಿ ಐತಿ ಇಲ್ಲ ಇಲ್ಲ, ಇವಾಗ ಹೇಳ್ಕೊಂತ ಪ್ರಾಣಾಯಾಮ ಮಾಡ್ಬೇಕು. ಪ್ರಾಣಾಯಾಮದ ಗೊತ್ತಿಲ್ಲ, ಹೌದಾ? ಪ್ರಾಣಾಯಾಮ ಮಾಡ್ತಿರ್ಬೇಕಾದ್ರೆ ಬಂಧತ್ರಯಗಳನ್ನು ಬರ್ತಾವೆ, ಇದು ತಿಳ್ಕೊಳ್ಳಿ. ಬಂಧತ್ ನಾ ಏನು ಹೇಳ್ಬೇಕಾಗಿ ನಿಮ್ಗೆ, ಒಂದ ಕುಂಭಕ ಇದು ನಿಮ್ಗೆ ಒಂದು ಏನೇ ಕೆಲಸ ಹೋಗಿದ್ ನಾನು, ಹೌದಾ? ಈಗ ಆಸ ಡೀಪ್ ಬ್ರೀದಿಂಗ್ ಮಾಡೋ ಮುಂದೆ ಇದನ್ನ ಒಂದು ಕುಂಭಕ ಮಾಡಬೇಕು, ಇದನ್ನ ಮುದ್ರಾ ಮಾಡ್ಬೇಕಂತ ಕೆಲಸ ಆಗತ್ತೀನಿ, ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕು, ಹೌದಾ? ಬಂಧತ್ರಯಗಳಂತ ಬರ್ತಾವ. ನಿನಗ ತ್ರಾಸಾಗಿದ್ರ ಕುರ್ಚಿ ತರ್ಸಂದೇನು ಬೇಡ. ಯಾರಿಗಾರ ಕುರ್ಚಿ ಬೇಕಂದ್ರೆ ಹಾಕೋರಿಪ್ಪ, ಗುದ್ದಾಡಬೇಡ, ಕಂಫರ್ಟ್ ಇರ್ರಿ. ಇಲ್ಲಿಕಂದ್ರೆ ನಾ ಹೇಳೋ ಮಾತು ನಿಮ್ಮ ಕಿವ್ಯಾಗ ಹೋಗೋದೇ ಇಲ್ಲ. ನಿಮ್ಮ ಗಮನ ನೋವಿನ ಕಡೆ ಹೋಗುತ್ತೆ, ನಿಮ್ಮ ಗಮನ ನೋವಿನ ಕಡೆ ಹೋಗುತ್ತೆ, ನನ್ನ ಕಡೆ ಬರುವುದಿಲ್ಲ. ಅದಕ್ಕೆ ಏನು ನಾಚಿಕೆ ಪಡ್ಕೋಬೇಡ್ರಿ, ವಯಸ್ಸಾಗೈತಿ, ಈಗೆಲ್ಲ ಕಾಮನ್. ಈಗ ಯಾರಿಗೂ ಕೆಳಗೆ ಕೂಡಕ ಬರೋದಿಲ್ಲ, ನೀವು ಕುಂತಿರಪ್ಪ ಶ್ರೇಷ್ಠರು, ಬಹಳ ಅದ್ಭುತ, ಮಹಾಯೋಗಿಗಳು ನೀವು ಕರೆ ಹೇಳ್ಬೇಕಾದ್ರೆ. ಇಷ್ಟೊತ್ತು ಕೂಡಾಕತ್ತೀರಪ್ಪ ಅಂತಂದ್ರ ಯೋಗಿಗಳ ನಾಚಿಕೆ ಪಡಬೇಡ್ರಿ. ಇಲ್ಲಿ ಕುಂತ ನೆಲ ಆಸನ, ಕುರ್ಚಿ ಅದಕ್ಕೆ ಮೇಲೆ ಕುಂತ ಕುರ್ಚಿ ಆಸನ, ಹೌದಲ್ಲ? ಅದಕ್ಕೆ ಹಿಂದೆ ಮುಂದೆ ನೋಡ್ಬೇಡ್ರಿ. ಅಲ್ಲೇ ಕೂಡ್ತೀರಿ ಸರಿಯಾಗಿ, ಅಲ್ಲಿ ಕೂಡುದಿಲ್ಲ, ಹಿಂಗ್ ಕುಂತಿರ್ತಾರೆ ಕುರ್ಚಿ ಮ್ಯಾಗ. ಯಪ್ಪೋ, ಅದಕ್ಕೆ ಮ್ಯಾಗ ಸಹಿತ ಮತ್ ಹಿಂಗ
ಎರಡು ಕಾಲ್ ಮ್ಯಾಗ ಇಟ್ಕೊಂಡು, ಎರಡು ಕಾಲ್ ಮ್ಯಾಗ ಇಟ್ಕೊಂಡು ಕೊಡ್ತೀನಿ.
ಅದಕ್ಕೆ ಹೇಳ್ತಿರಲ್ಲ, ಎಲ್ಲ ಹಂಗ ಮಾಡಕತ್ತೀರಿ ನೀವು. ಕೆಲವು ಮಂದಿ ಇವರು ಕಮೋಡ್ ಇದು ಇಂಡಿಯನ್ ಇದು ಕಮೋಡ್ ಮಾಡಿರ್ಬೇಕು, ಫಾರಿನ್ ಕಮೋಡ್ ನೋಡಿ, ಫಾರಿನ್ ಕಮೋಡ್ ನೊಳಗೆ ಇಂಡಿಯನ್ ಸ್ಟೈಲ್ ಕೂತಾರ. ಇದು ಹೊಸ ಟ್ರೆಂಡ್ ಏನಪ್ಪ ಅಂದ್ರೆ ಫಾರಿನ್ ಕಮೋಡ್ ಮ್ಯಾಗ ಇಂಡಿಯನ್ ಸ್ಟೈಲ್. ಯಾಕೆ ಹಂಗೆ ಕುಂತಿಪ್ಪ, ನಾನು ಹಿಂಗ್ ಕುಂತರ ಸಂಡಾಸ್ ಕೊಡ್ತೀರಿ ಇವ್ರು. Foreign commode Indian style. ಇನ್ನೂ ಕೆಲವೊಂದು ಮನೆ ನೋಡಿದ್ ನಾನು, ಹೆಂಗಪ್ಪ ಅಂದ್ರೆ ಕುಂತರೆ ಕುಂತಿರ್ತಾರೆ, ಒಟ್ಟಾಗೋದಿಲ್ಲ. ಒಬ್ಬೊಂದು 139 ಕೆಜಿ ಬಾಂಬೆದೊಳಗೆ ಹೋಗಿದ್ದೆ, ಒಂದು ಫ್ಯಾಕ್ಟ್ರಿ ಮ್ಯಾನೇಜರ್ ಅವನು, 139 ಕೆಜಿ ಅವನ್ನೆಲ್ಲ. ಮತ್ತು ಮೀಟಿಂಗ್ ಹಾಲ್ನಾಗ ದೊಡ್ಡದೊಂದು ಇಂಥ ಸ್ಟೈಲಿಶ್ ಕುರ್ಚಿ ಹಾಕಿದ್ದ. ನನಗೆ ಒಟ್ಟರು ಹೋದ್ರು. ಆಮೇಲೆ ನನಗೆ ಗೊತ್ತಾಯ್ತು, ನನ್ನ ಶಿಷ್ಯನ ಫ್ರೆಂಡ್ ಅವ, ಗುರುಗಳ ತ್ರಾಸ ಭಾಳ ಆಗಿದ್ರಿ, ಏನು ತ್ರಾಸ ಆಗೈತೆ ಅನ್ನ ಎದ್ ಹೇಳನ್ನ ಸೊಕಾಶ ನಾಲ್ಕು ಹಿಡಿದು ಎದ್ದ. ಅಲ್ಲೇ ಪಾಯ್ಕಾನಿ ಇತ್ತದು, ಕಮೋಡ್ ಇತ್ತದ್ರಾಗ, ಅಲ್ಲೇ ಕಮೋಡ್ ಇತ್ತದು, ಕಮೋಡ್ ಮೇಲೆ ಚಂದ ಕುಂತ ನಾವು, ಫಂಟಾಸ್ಟಿಕ್ ಕಮೋಡ್ ಅದು, ಅದ್ರ ಮೇಲೆ ಕುಂತ ಕಂಟ್ರೋಲ್ ಅದು ತಳ ಹೋಗಿರ್ತದ. ಮತ್ ಮಕ್ಕಳೆಲ್ಲ ಹಿಂಗ್ ಬಜಾಕ್ಯಾನ, ಮತ್ ಕಾಜು ಬರ್ಫೆ ಗಿರ್ಪೆ ಎಲ್ಲ ತಿಂತಾರ, ಮತ್ತ್ ತಳ ಹೋಗಿರ್ತದ.
ಎಂತ ಬದುಕಿದು, ಹಂಗ ಮಾಡ್ಕೊಂಡ್ಬಿಟ್ಟಾರೆ. ಯಾವಾಗ ಇದು ಬಂತದು ಯಾವುದು ಚಿಕನ್ ಗುನ್ಯ, ಅವತ್ತ ಎಲ್ಲರ ಮನೆಗೆ ಕಮೋಡ್ ಬಂದ್ಬಿಟ್ಟು ನೋಡಿ. ನಮ್ಮ ಆಶ್ರಮದಾಗ 53 ಪಾಯ್ಖಾನೆ ಅದಾವ, 53 ಪಾಯ್ಖಾನೆ ಅದಾವ. ಅದ್ರಾಗ 29 ಪಾಯ್ಖಾನೆ ಬರೀ ಕಮೋಡ್ ಇತ್ತು, ಇದು ಇಂಡಿಯನ್ ಕಮೋಡ್ ಇತ್ತು. ಒಂದು ವರ್ಷ ಹಿಂದೆ ಎಲ್ಲ ಒಡೆಸಿ ತೆಗಿಸ್ಬಿಟ್ಟೆ. ಯಾಕಂದ್ರೆ ಎಲ್ಲರೂ ಬರ್ತಾರೆ ಇಂಡಿಯನ್, ಏ ಬ್ಯಾಡ್ರಿ ಬ್ಯಾರೆ ಕೊಡ್ರಿ ಅಂತಾರೆ. ಯಾಕೆ ಕಮೋಡ್ ನಮ್ಗೆ ಕಮೋಡ್ ಬೇಕ್ರಿ, ಈಗ ಬರಲೇ ಸಂಡಾಸ್ ಅಂತಾರೆ. ಈಗ ಇನ್ನೊಂದು ಟ್ರೆಂಡ್ ಶುರು ಆಗೈತೆ, ಏನಪ್ಪಾ ಅಂತಂದ್ರೆ ಬರ್ತಾರ ಇರೋಂತ ಡಾಕ್ಟರ್ ಹೇಳ್ತಾರ, ಬಂದ್ ಕೂಡ ಎಲ್ಲಿ ಕೊಡ್ತೀರಿ ನೀವು ಮ್ಯಾಗ, ಐ ಹತ್ತಕ್ಕಾಗುದಿಲ್ಲ ಹೋಗಿ ಅಂತಾರೆ. ಮ್ಯಾಗ ಹತ್ತಾಕ ಬರವಲ್ದು, ಸಂಡಾಸ್ ಕೆಳಗೆ ಕೂಡಾಕ ಬರವಲ್ದು. ಯಾರ ಲಗ್ನ ಕರಪ್ಪ ಎಲ್ಲೈತಿ ಹೆಂಗೈತಿ ಊಟ ಅಂತಾರೆ, ನಿಂತಿರೋದ್ರ ನಿಂತಿರೋದಾರ ಬರ್ತೀವಿ ಅಂತಾರ, ಕೆಳಗೆ ಕುಂತಿರೋದು ಬರೋದಿಲ್ಲ. ಎಂಥ ಪರಿಸ್ಥಿತಿ ಮಾಡ್ಕೊಂಡ್ಬಿಟ್ಟಿದೆ ನಿಮ್ಮ ಜೀವನ ಅನ್ನೋದು ಕಂಗಾಲ ಬಿಟ್ಟೈತಿ. ಕೆಳಗೆ ಕೂಡಾಕ ಬರೋದಿಲ್ಲ, ಅಕಸ್ಮಾತ್ ಕುಂತ್ರಿ ಅಂತ ತಿಳ್ಕೊರಿ, ಹೇಳಾಕ ಬರೋದಿಲ್ಲ. 10 ಮಂದಿ ಕೈ ಇಡ್ಬೇಕು, ಅದು 3 ತಾಸು ಗುದ್ದಾಡಿ ಗುದ್ದಾಡಿ ಹೇಳ್ತಾರ ಮ್ಯಾಗ, ಯಪ್ಪೋ ಯವ್ವ ಏನ್ ಮಾಡ್ಕೊಂಡ್ಬಿಟ್ಟೆ ನಿಮ್ಮ ದೇಹ. ಅದಕ್ಕೆ ಅವ ಅಲ್ಲಿದ್ದ ನೋಡಿದೆ 139 ಕಿಲೋ. ಹೌದಾ? 3 ಟೆಕ್ನಿಕ್ ಹೇಳ್ಬಂದೇನ್ರಿ, ಬರೀ 3 ಟೆಕ್ನಿಕ್, ಔಷಧ ಇಲ್ಲ, ಗುಳಿಗಿಲ್ಲ, ಏನಿಲ್ಲ. ಡಯಟ್ ಹೇಳಿದೆ, 3 ಟೆಕ್ನಿಕ್ ಹೇಳಿದೆ. 6 ತಿಂಗಳದೊಳಗೆ 43 kg ಇಳಿತಾವೆ. ಈಗ ಆ ಕುರ್ಚಿ ಬಿಟ್ಟು ಮತ್ತೊಂದು ಕಡೆ ಬಂದು ಕೂಡುವಂಗ ಆಗಿದ್ದ. ಇಂಥ ಪರಿಸ್ಥಿತಿ ಬಂದದ್ದು. ಹೌದಾ? ಮೊದಲು ಹೈ ಪ್ರೊಫೈಲ್ ಮನುಷ್ಯ ಅವ, ಹೇಳಕ್ ಬರೋದಿಲ್ಲ, ಕೂಡಕ್ ಬರೋದಿಲ್ಲ, ಅಲ್ಲೇ ಅದನ್ನ ಮತ್ತೆ ಹಿಂಗೆ ಕಾಲ್ ಚಾಚಿ ಅಲ್ಲೇ ಮಕ್ಕೊಳ್ಳೋದು. ಮುಂಜಾನೆ ಬಟ್ಟೆ ವಾಶ್ ಸ್ಪಾಂಜ್ ವಾಶ್ ಮಾಡಿ ಬಟ್ಟೆ ಹಾಕಿದ್ರೆ ಮತ್ತೆ ಮೀಟಿಂಗ್ ಶುರು, ಮತ್ತೆ ಮೀಟಿಂಗ್ನಾಗ ಅದು ಇದು, ಮತ್ತೆ ಅಲ್ಲೇ ಸುತ್ತಲೂ ತಿನ್ನೋದು. ಏನಿದು ಬದುಕು? ಇದಕ್ಕೆ ಬದುಕತ್ತಾರೆ. ಅದಕ್ಕೂ ಬಂಧತ್ರಯದೊಳಗೆ ಈ ಸದ್ಯ ಏನು ಹೇಳ್ಕೊಡ್ತೀನಲ್ಲ, ಇದಕ್ಕೆ ಅಶ್ವಿನಿ ಮುದ್ರಾ ಅಂತಾರೆ, ಅಶ್ವಿನಿ ಮುದ್ರಾ ಅಂತಾರೆ. ಅಥವಾ ಅದು ಮುಂದುವರೆದ ಭಾಗ ಮೂಲ ಬಂಧ ಅಂತಾರೆ, ಮೂಲ ಬಂಧ ಅಂತಾರೆ. ಹೌದಾ? 3 ಬಂಧ ಬರ್ತಾವ. ಒಂದು ಜಿಹ್ವಾ ಬಂಧ, ಜಾಲಂಧರ ಬಂಧ, ಉದ್ಯಾನ ಬಂಧ, ನಾಲ್ಕನೇದು ಮೂಲ ಬಂಧ ಅಂತ ಬರ್ತದೆ. ಈಗ ಅದನ್ನು ಮಾಡೋಣ. 3 ಬಂಧಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ. ಸೀದಾ ಕೊಡ್ರಿ, ಬಾಯ್ ತೆಗೀರಿ, ಬಾಯ್ ತೆಗೀರಿ, ಸಿಂಪ್ಲಿ ಬರೀ ಬಾಯ್ ತೆಗೀರಿ. ಅಲಗಾಡಬಾರ್ದ, ಅನವಶ್ಯಕ ಅಲಗಾಡಬಾರ್ದು. ಅಟ್ಲೀಸ್ಟ್ ಕೆಲವು ಸೆಕೆಂಡರ ಅಲಗಾಡದೆ ಕೂಡಿ ಅಭ್ಯಾಸ ಮಾಡಿ. ಬರೀ ಬಾಯ್ ತೆಗೀರಿ ರಮೇಶ, ನಾಲಿಗೆ ಒಳಗೆ ಸಹಜ ಇರಲಿ. ಹಾಂ, ಪೂರ ಚಾತ್ರಿ. ಹಾಂ, ಆ ಕಡೆಗೆ ಬಂದ ತೆಗಿತದ ಬಾಯಿ ಹಂಗೆ ಪೂರ.
ಕಣ್ಮುಚ್ಚಿ ಈಗ ನೋಡ್ಕೊಳ್ಳಿ ಏನಾಗ್ತದೆ. ಕೈ ಇನ್ನಷ್ಟು ಕಂಟಿನ್ಯೂಸ್ ಚಾಚ್ತಾ ಹೋಗಿ. ಇನ್ನೂ ಚಾಚಿ. ಈ ಚಾಚ್ತಾ ಇರಬೇಕಾದ್ರೆ ಎಲ್ಲೆಲ್ಲಿ ಮಸಲ್ಸ್ ಅಂಡ್ ನರ್ವ್ಸ್ ಎಕ್ಸ್ಟೆಂಡ್ ಆಗ್ತಾ ಇದೆ ನೋಡಿ. ನಾಲಿಗೆ ಚಾಚಬೇಡಿ, ಇನ್ನೂ ಚಾಚಿ, ಇನ್ನೂ ಚಾಚಿ, ಮ್ಯಾಕ್ಸಿಮಮ್ ಸ್ಟ್ರೆಚ್ ಮಾಡಿದೆ. ಈಗ ನಾಲಿಗೆ ಹೊರಗೆ ಚಾಚಿ, ಪೂರ ನಾಲಿಗೆ. ನಾಲಿಗೆ ಎಷ್ಟು ಚಾಚಬೇಕು ಅಂತ ಹೇಳ್ಬೇಕಂದ್ರೆ ನಾಲಿಗೆ ಗದ್ದಕ್ಕೆ ತಾಕ್ಬೇಕು ನೋಡ್ರಿ. ಪ್ರಯತ್ನ ಮಾಡ್ರಿ. Very good. ಇಬ್ಬರು ಬಂದಿದ್ದು ಟಚ್ ಆಗ್ಬಿಡ್ತಲ್ಲ ಗದ್ದಕ್ಕೆ. ಬ್ಯೂಟಿಫುಲ್. ಜಗ್ರಿ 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 ಜಗ್ರಿ, ಇನ್ನೂ ಜಗ್ತಾನೆ ಇರಿ, ಕಂಟಿನ್ಯೂಸ್ಲಿ ಕಂಟಿನ್ಯೂಟಿ ಇರಬೇಕು.